ಎಲ್ಲರಿಗೂ ನಮಸ್ಕಾರ ಮತ್ತು ಮತ್ತೆ ಸ್ವಾಗತ. ಇಂದು ನಾವು ಶತಮಾನಗಳಿಂದ ಮಾನವೀಯತೆಯನ್ನು ಕಾಡಿದ ಭಯ ಮತ್ತು ಅಸಂಖ್ಯಾತ ಅತಿಮಾನುಷ ಕಥೆಗಳಿಗೆ ಕಾರಣವಾದ ವಿಷಯದ ಬಗ್ಗೆ ಆಳವಾಗಿ ಚರ್ಚಿಸಲಿದ್ದೇವೆ. ಈ ವಿದ್ಯಮಾನದೊಂದಿಗೆ ನನ್ನದೇ ಅನುಭವವು ನಿಮ್ಮೊಂದಿಗೆ ಇದನ್ನು ಹಂಚಿಕೊಳ್ಳಲು ನನಗೆ ಪ್ರೇರಣೆ ನೀಡಿದೆ. ಅದು ತುಂಬಾ ಬಿಡುವಿಲ್ಲದ ದಿನವಾಗಿತ್ತು ಮತ್ತು ನನಗೆ ಬೇಕಾಗಿದ್ದು ಕೇವಲ ನಿದ್ದೆ. ಕೊನೆಗೂ ಹಾಸಿಗೆಗೆ ಹೋದೆ. ನನ್ನ ಕುಟುಂಬ ಈಗಾಗಲೇ ಮಲಗಿತ್ತು. ನಾನು ನನ್ನ ಹೊದಿಕೆಯನ್ನು ಎಳೆದುಕೊಂಡು ಮಲಗಲು ಶುರು ಮಾಡಿದೆ. ಆದರೆ ನಿದ್ದೆ ಸುಲಭವಾಗಿ ಬರಲಿಲ್ಲ. ನಾನು ನಿದ್ದೆಗೆ ಜಾರುವ ಹೊತ್ತಿಗೆ ಒಂದು ತಣ್ಣನೆಯ ಭಾವನೆ ನನ್ನನ್ನು ಆವರಿಸಿತು. ಅದು ಭಾರವಾದ ಒತ್ತಡವಾಗಿ ಶುರುವಾಯಿತು, ನನ್ನನ್ನು ಹಾಸಿಗೆಗೆ ಕೆಳಗೆ ತಳ್ಳಿದಂತೆ. ತೀಕ್ಷ್ಣ ಮತ್ತು ತಣ್ಣನೆಯ ಭಯವು ಹರಡಲು ಪ್ರಾರಂಭಿಸಿತು, ನಾನು ಚಲಿಸಲು ಸಾಧ್ಯವಿಲ್ಲ ಎಂದು ಅರಿತಾಗ. ನನ್ನ ತೋಳುಗಳು ಮತ್ತು ಕಾಲುಗಳು ಭಾರವಾದಂತೆ ಅನಿಸಿದವು, ಯಾವುದೋ ಅಗೋಚರ ಶಕ್ತಿ ನನ್ನನ್ನು ಹಿಡಿದಿಟ್ಟಂತೆ. ನಾನು ಚಲಿಸಲು ಪ್ರಯತ್ನಿಸಿದೆ. ಮೊದಲು ನಿಧಾನವಾಗಿ, ನಂತರ ಹೆಚ್ಚು ಗಟ್ಟಿಯಾಗಿ, ಆದರೆ ನನ್ನ ದೇಹ ಸಂಪೂರ್ಣವಾಗಿ ಸ್ಥಿರವಾಗಿತ್ತು. ನಂತರ ಅದು ಕಾಣಿಸಿತು. ಒಂದು ಆಕಾರವಿಲ್ಲದ ಮಸಿಯಂತಹ ಕಪ್ಪು ನೆರಳು ನನ್ನ ಹಾಸಿಗೆಯ ಅಡಿಯಲ್ಲಿ ಒಂದಾಯಿತು, ರಾತ್ರಿ ನೀಡುವ ಯಾವುದೇ ಕತ್ತಲೆಗಿಂತಲೂ ಆಳವಾದ ನೆರಳು. ಅದು ಘನ ಆಕಾರದಲ್ಲಿರಲಿಲ್ಲ, ಬದಲಿಗೆ ಗಾಳಿಯಲ್ಲಿ ಒಂದು ವಿರೂಪತೆಯಂತಿತ್ತು. ಅದು ಒಂದು ಅಶಾಂತ ಶಕ್ತಿಯೊಂದಿಗೆ ಮಿಡಿಯುತ್ತಿತ್ತು, ಭಯದ ಆಳವಾದ ಭಾವನೆಯನ್ನು ಹೊರಸೂಸುತ್ತಿತ್ತು. ಅದು ನನ್ನ ಮೂಳೆಗಳವರೆಗೂ ಇಳಿದು ಹೋಗಿತ್ತು. ನನ್ನ ಹೃದಯವು ನನ್ನ ಪಕ್ಕೆಲುಬುಗಳಿಗೆ ಜೋರಾಗಿ ಬಡಿಯುತ್ತಿತ್ತು, ಉಸಿರುಗಟ್ಟಿಸುವ ಮೌನದಲ್ಲಿ ಒಂದು ಉನ್ಮತ್ತ ರಂಬಿ. ನಾನು ಕಿರುಚಲು ಪ್ರಯತ್ನಿಸಿದೆ, ಸಹಾಯಕ್ಕಾಗಿ ಕರೆಯಲು ಪ್ರಯತ್ನಿಸಿದೆ. ಆದರೆ ನನ್ನ ಗಂಟಲು ಕಟ್ಟಿಕೊಂಡಿತ್ತು, ನನ್ನ ಧ್ವನಿ ನನ್ನೊಳಗೆ ಆಳವಾಗಿ ಸಿಕ್ಕಿಬಿದ್ದಿತ್ತು. ಅದಕ್ಕೆ ಕಣ್ಣುಗಳಿಲ್ಲದಿದ್ದರೂ ಅದು ನನ್ನನ್ನು ನೋಡುತ್ತಿದೆ ಎಂದು ನನಗೆ ಅನಿಸುತ್ತಿತ್ತು. ಒಂದು ಅಂತಿಮ ಹತಾಶವಾದ ಉಸಿರಿನೊಂದಿಗೆ ನಾನು ಇದ್ದಕ್ಕಿದ್ದಂತೆ ಹಾಸಿಗೆಯಿಂದ ಮೇಲೆ ಎದ್ದೆ. ನನ್ನ ದೇಹ ಇದ್ದಕ್ಕಿದ್ದಂತೆ ಮುಕ್ತವಾಯಿತು. ಕೋಣೆ ಖಾಲಿಯಾಗಿತ್ತು, ಬೆಳಗಿನ ಮೃದುವಾದ ಬೆಳಕಿನಿಂದ ಪ್ರಕಾಶಿಸಲ್ಪಟ್ಟಿತ್ತು. ಆದರೆ ಆ ತಣ್ಣನೆಯ ನೆನಪು ನನ್ನಲ್ಲಿ ಉಳಿದಿತ್ತು, ನನ್ನ ಮನಸ್ಸಿನಲ್ಲಿ ಒಂದು ಭೂತದ ಗುರುತು. ಅದು ಕೇವಲ ತುಂಬಾ ಸುಸ್ತಾದ ಕಾರಣ ಬಂದ ಕೆಟ್ಟ ಕನಸಾಗಿತ್ತೇ, ಅಥವಾ ನಾನು ಕೆಲವು ಭಯಾನಕ ಕ್ಷಣಗಳಿಗಾಗಿ ನಿಜವಾಗಿಯೂ ವಿವರಿಸಲಾಗದ ಯಾವುದನ್ನಾದರೂ ಸ್ಪರ್ಶಿಸಿದ್ದೇನೆ? ನೀವೆಲ್ಲ ಏನಾಯ್ತು ಅಂತ ಅಂದುಕೊಳ್ತೀರಾ? ನಿಮ್ಗೆ ಎಂದಾದರೂ ಹೀಗೆ ಅನುಭವವಾಗಿದೆಯೇ? ಕೆಳಗೆ ಕಾಮೆಂಟ್ ಮಾಡಿ ಮತ್ತು ನನಗೆ ತಿಳಿಸಿ. ನಿದ್ದೆ ಮಾಡುವಾಗ ಚಲಿಸಲು ಸಾಧ್ಯವಾಗದಿರುವ ಈ ಅಶಾಂತ ಭಾವನೆಯನ್ನು, ವಿಚಿತ್ರ ದೃಶ್ಯಗಳು ಅಥವಾ ಶಬ್ದಗಳೊಂದಿಗೆ ಬರುವ ಈ ಅನುಭವವನ್ನು ಪ್ರಪಂಚದಾದ್ಯಂತದ ವಿವಿಧ ಸಂಸ್ಕೃತಿಗಳು ಹೇಗೆ ಅರ್ಥೈಸಲು ಪ್ರಯತ್ನಿಸಿವೆ ಎಂಬುದು ಆಕರ್ಷಕವಾಗಿದೆ. ಈ ಅನುಭವಕ್ಕೆ ವೈಜ್ಞಾನಿಕ ವಿವರಣೆಯಿದ್ದರೂ, ಇತಿಹಾಸದುದ್ದಕ್ಕೂ ಮತ್ತು ವಿವಿಧ ಭೌಗೋಳಿಕ ಪ್ರದೇಶಗಳಲ್ಲಿ ಅನೇಕ ಸಮುದಾಯಗಳು ಇದನ್ನು ಅತಿಮಾನುಷ ಶಕ್ತಿಗಳಿಗೆ ಆರೋಪಿಸಿವೆ. ವಿವಿಧ ಸಂಸ್ಕೃತಿಗಳಲ್ಲಿ ನಿದ್ದೆ ಪಾರ್ಶ್ವವಾಯು ಹೆಚ್ಚಾಗಿ ಅತಿಮಾನುಷ ಘಟಕಗಳೊಂದಿಗೆ ಜೋಡಿಸಲಾಗಿದೆ. ಯುರೋಪಿನಲ್ಲಿ ಡಚ್ ಜಾನಪದ ಕಥೆಗಳು ನೈಟ್ಮ್ಯಾರ್ ಬಗ್ಗೆ ಹೇಳುತ್ತವೆ.
ಇದು ನಿದ್ರಿಸುವವರನ್ನು ಉಸಿರುಗಟ್ಟಿಸುವ ಸ್ತ್ರೀಯ ಆತ್ಮ. ಇದು ನೈಟ್ಮೇರ್ ಎಂಬ ಪದಕ್ಕೆ ಸ್ಫೂರ್ತಿ ನೀಡಿದೆ. ಪೋಲಿಷ್ ದಂತಕಥೆಗಳು ಜ್ಮೋರಾ ಬಗ್ಗೆ ಹೇಳುತ್ತವೆ, ಆದರೆ ಫ್ರೆಂಚ್ ಮತ್ತು ಜರ್ಮನ್ ಜಾನಪದ ಕಥೆಗಳು ಕೌಚೆಮಾರ್ ಅಥವಾ ಹೆಕ್ಸೆನ್ರುಕೆನ್ನಂತಹ ಆತ್ಮಗಳನ್ನು ದೂಷಿಸುತ್ತವೆ. ಇದರರ್ಥ ಡಾಕಿನಿಯ ಒತ್ತಡ. ಇಂಗ್ಲಿಷ್ ಮಾತನಾಡುವವರು ಒಮ್ಮೆ ಇದನ್ನು ಹ್ಯಾಗ್ರಿಡನ್ ಎಂದು ವಿವರಿಸುತ್ತಿದ್ದರು. ಇದು ಒಬ್ಬ ವೃದ್ಧ ಹ್ಯಾಗ್ ಯಾರಾದರೂ ಎದೆಯ ಮೇಲೆ ಕುಳಿತಿರುವುದನ್ನು ಸೂಚಿಸುತ್ತದೆ. ಮಧ್ಯಪ್ರಾಚ್ಯದಲ್ಲಿ ಅರಬ್ ಮಾತನಾಡುವ ಸಂಸ್ಕೃತಿಗಳಲ್ಲಿ ಇದನ್ನು ಅಲ್ ಜಾಥೂಮ್ ಅಥವಾ ಕಬೂಸ್ ಎಂದು ಕರೆಯುತ್ತಾರೆ. ಇದನ್ನು ಜಿನ್ ದಾಳಿಗಳಿಗೆ ಸಂಬಂಧಿಸಿದ್ದಾಗಿದೆ. ಆದರೆ ಟರ್ಕಿಯ ಕರಾಬಸನ್ ನಿದ್ರಿಸುವವರ ಮೇಲೆ ಒತ್ತಡ ಹೇರುವ ಕರಾಳ ಶಕ್ತಿಯನ್ನು ಒಳಗೊಂಡಿದೆ. ದಕ್ಷಿಣ ಏಷ್ಯಾದಲ್ಲಿ ಭಾರತೀಯ ಭಾಷೆಗಳು ಹೆಚ್ಚಾಗಿ ನಿದ್ದೆ ಪಾರ್ಶ್ವವಾಯುವನ್ನು ಭೂತಗಳೊಂದಿಗೆ ಜೋಡಿಸುತ್ತವೆ. ತಮಿಳು ಭಾಷೆಯಲ್ಲಿ ಅಮುಕುವಾನ್ ಪೇ ಇದೆ, ಇದರರ್ಥ ಕೆಳಗೆ ಒತ್ತಿದ ಭೂತ. ಆದರೆ ಬೆಂಗಾಲಿ ಭಾಷೆಯಲ್ಲಿ ಇದನ್ನು ಬೊಬಾ ಎಂದು ಕರೆಯುತ್ತಾರೆ. ಇದರರ್ಥ ಮಾತನಾಡಲು ಅಸಾಧ್ಯ. ಹಿಂದಿ ಮತ್ತು ಉರ್ದು ಹೆಚ್ಚಾಗಿ ಇದನ್ನು ಆತ್ಮಗಳು ಅಥವಾ ಜಿನ್ಗಳೊಂದಿಗೆ ಸಂಬಂಧಿಸುತ್ತವೆ. ಪೂರ್ವ ಮತ್ತು ಆಗ್ನೇಯ ಏಷ್ಯಾದಲ್ಲಿ ಥಾಯ್ ಜನರು ಇದನ್ನು ಫೀ ಆಮ್ ಎಂದು ಕರೆಯುತ್ತಾರೆ, ಇದರರ್ಥ ಭೂತ ಒತ್ತುತ್ತಿದೆ. ಜಪಾನಿಯರು ಇದನ್ನು ಕನಾಶಿಬಾರಿ ಎಂದು ಕರೆಯುತ್ತಾರೆ, ಇದರರ್ಥ ಆತ್ಮಗಳಿಂದ ಬಂಧಿತ ಮತ್ತು ಕೊರಿಯನ್ನರು ಇದನ್ನು ಗಾವಿ ನುಲಿಮ್ ಎಂದು ಕರೆಯುತ್ತಾರೆ, ಇದರರ್ಥ ಭಯಾನಕ ಶಕ್ತಿಯಿಂದ ಒತ್ತಲ್ಪಟ್ಟಿದೆ. ವಿಯೆಟ್ನಾಮೀಸ್ ಜನರು ಮಾದೆ ಎಂದು ಹೇಳುತ್ತಾರೆ, ಇದರರ್ಥ ಒಂದು ಭೂತದಿಂದ ಹಿಡಿದಿಡಲಾಗಿದೆ. ಫಿಲಿಪೈನ್ಸ್ನಲ್ಲಿ ಬಂಗುಂಗೋಟ್ ಇದನ್ನು ಬಾಟಿಬಾಟ್ಗೆ ಜೋಡಿಸುತ್ತದೆ, ಇದು ನಿದ್ರಿಸುವವರನ್ನು ಉಸಿರುಗಟ್ಟಿಸುವ ಮರದ ಆತ್ಮ. ಮಲಯ ಮತ್ತು ಇಂಡೋನೇಷಿಯನ್ ಮಾತನಾಡುವವರು ಇದನ್ನು ಕೆನ ತಿಂಡಿ ಎಂದು ಕರೆಯುತ್ತಾರೆ, ಇದರರ್ಥ ಕೆಳಗೆ ಒತ್ತಲ್ಪಟ್ಟಿದೆ. ಅದು ಭೂತವಿರಲಿ, ದೆವ್ವವಿರಲಿ ಅಥವಾ ವೈಜ್ಞಾನಿಕ ವಿದ್ಯಮಾನವಿರಲಿ, ಸ್ಲೀಪ್ ಪ್ಯಾರಾಲಿಸಿಸ್ ಅನುಭವವು ಜಗತ್ತಿನಾದ್ಯಂತ ಮಾನವನಿಗೆ ಒಂದು ಭಯಾನಕ ಮತ್ತು ಕುತೂಹಲಕಾರಿ ಅನುಭವವಾಗಿ ಮುಂದುವರಿದಿದೆ. ಶತಮಾನಗಳಿಂದ ಜನರು ನಿದ್ದೆ ಪಾರ್ಶ್ವವಾಯುವಿಗೆ ಭೂತಗಳನ್ನು ಮತ್ತು ರಾಕ್ಷಸರನ್ನು ದೂಷಿಸುತ್ತಿದ್ದರು. ಆದರೆ ಇಂದು ಈ ವಿಚಿತ್ರ ಮತ್ತು ಭಯಾನಕ ಅನುಭವದ ಹಿಂದಿನ ನಿಜವಾದ ವಿಜ್ಞಾನವನ್ನು ನಾವು ಅನಾವರಣಗೊಳಿಸುತ್ತೇವೆ. ಈ ವಿದ್ಯಮಾನವನ್ನು ನಿದ್ದೆ ಪಾರ್ಶ್ವವಾಯು ಎಂದು ಕರೆಯಲಾಗುತ್ತದೆ. ನಿದ್ದೆ ಪಾರ್ಶ್ವವಾಯುವನ್ನು ಅರ್ಥಮಾಡಿಕೊಳ್ಳಲು ನಾವು ಮೊದಲು ನಿದ್ದೆಯ ಬಗ್ಗೆಯೇ ಮಾತನಾಡಬೇಕು. ನಿಮ್ಮ ನಿದ್ದೆ ಕೇವಲ ಒಂದು ದೊಡ್ಡ ನಿರಂತರ ನಿದ್ದೆಯಲ್ಲ. ಇದನ್ನು ಚಕ್ರಗಳಾಗಿ ವಿಂಗಡಿಸಲಾಗಿದೆ, ಮುಖ್ಯವಾಗಿ ಎರಡು ಮುಖ್ಯ ವಿಧಗಳಾಗಿ: NREM ಅಥವಾ ನಾಸಿಕ್ ಕ್ಷಿಪ್ರ ಕಣ್ಣಿನ ಚಲನೆಯ ನಿದ್ದೆ ಮತ್ತು REM ಅಥವಾ ಕ್ಷಿಪ್ರ ಕಣ್ಣಿನ ಚಲನೆಯ ನಿದ್ದೆ. NREM ನಿದ್ದೆಯ ಸಮಯದಲ್ಲಿ ನಿಮ್ಮ ದೇಹ ವಿಶ್ರಾಂತಿ ಪಡೆಯುತ್ತದೆ, ನಿಮ್ಮ ಹೃದಯ ಬಡಿತ ನಿಧಾನವಾಗುತ್ತದೆ ಮತ್ತು ನಿಮ್ಮ ಮೆದುಳಿನ ಚಟುವಟಿಕೆ ಶಾಂತವಾಗುತ್ತದೆ. ಇದು ನಿಮ್ಮ ಆಳವಾದ, ಪುನಶ್ಚೇತನಕಾರಿ ನಿದ್ದೆ. ಆದರೆ ನಂತರ ನಾವು REM ನಿದ್ದೆಗೆ ಪ್ರವೇಶಿಸುತ್ತೇವೆ. ಇಲ್ಲಿ ವಿಷಯಗಳು ನಿಜವಾಗಿಯೂ ಆಸಕ್ತಿದಾಯಕವಾಗುತ್ತವೆ. ನಿಮ್ಮ ಮೆದುಳು ನಂಬಲಾಗದಷ್ಟು ಸಕ್ರಿಯವಾಗುತ್ತದೆ, ನೀವು ಎಚ್ಚರವಾಗಿರುವಾಗ ಇದ್ದಷ್ಟೇ ಸಕ್ರಿಯ. ಈ ಸಮಯದಲ್ಲಿ ನೀವು ನಿಮ್ಮ ಹೆಚ್ಚಿನ ಸ್ಪಷ್ಟ ಕನಸುಗಳನ್ನು ಕಾಣುತ್ತೀರಿ. ಈಗ ಇಲ್ಲಿ ಪ್ರಮುಖ ಭಾಗವಿದೆ.
REM ನಿದ್ದೆಯ ಸಮಯದಲ್ಲಿ ನಿಮ್ಮ ಮೆದುಳಿನಲ್ಲಿ ಒಂದು ಅಂತರ್ನಿರ್ಮಿತ ಸುರಕ್ಷತಾ ವ್ಯವಸ್ಥೆಯಿದೆ. ನಿಮ್ಮ ಕನಸುಗಳನ್ನು ದೈಹಿಕವಾಗಿ ನಟನೆ ಮಾಡುವುದನ್ನು ತಡೆಯಲು ನಿಮ್ಮ ನಿದ್ದೆಯಲ್ಲಿ ನೀವು ಹೊಡೆದಾಡುವುದು ಅಥವಾ ನಿಮ್ಮ ಮಲಗುವ ಕೋಣೆಯಲ್ಲಿ ಮ್ಯಾರಥಾನ್ ಓಡುವುದು ಕಲ್ಪಿಸಿಕೊಳ್ಳಿ. ನಿಮ್ಮ ಮೆದುಳು ನಿಮ್ಮ ಐಚ್ಛಿಕ ಸ್ನಾಯುಗಳನ್ನು ತಾತ್ಕಾಲಿಕವಾಗಿ ಪಾರ್ಶ್ವವಾಯುಗೊಳಿಸುವ ಸಂಕೇತಗಳನ್ನು ಕಳುಹಿಸುತ್ತದೆ. ಈ ತಾತ್ಕಾಲಿಕ ಸ್ನಾಯು ಪಾರ್ಶ್ವವಾಯುವನ್ನು ಅಟೋನಿಯಾ ಎಂದು ಕರೆಯಲಾಗುತ್ತದೆ. ತುಂಬಾ ಚುರುಕು, ಅಲ್ಲವೇ? ಹಾಗಾದರೆ ನಿದ್ದೆ ಪಾರ್ಶ್ವವಾಯು ಎಂದರೇನು? ಇದು ಮೂಲತಃ ವ್ಯವಸ್ಥೆಯಲ್ಲಿನ ಒಂದು ದೋಷ. ಇದು ನೀವು ಎಚ್ಚರವಾದಾಗ ಸಂಭವಿಸುತ್ತದೆ. ನಿಮ್ಮ ಪ್ರಜ್ಞಾ ಮನಸ್ಸು ಸಕ್ರಿಯವಾಗಿರುತ್ತದೆ. ಆದರೆ ಆ REM ಅಟೋನಿಯಾ, ಆ ಸ್ನಾಯು ಪಾರ್ಶ್ವವಾಯು ಇನ್ನೂ ಸಂಪೂರ್ಣವಾಗಿ ಕಡಿಮೆಯಾಗಿರುವುದಿಲ್ಲ. ನೀವು ಎಚ್ಚರವಾಗಿರುತ್ತೀರಿ, ನೀವು ಯೋಚಿಸಬಹುದು, ನೀವು ನೋಡಬಹುದು, ಆದರೆ ನಿಮ್ಮ ದೇಹವು ಇನ್ನೂ ನಿದ್ದೆ ಮೋಡ್ನಲ್ಲಿರುತ್ತದೆ. ಮತ್ತು ಆ ಭಯಾನಕ ಭ್ರಮೆಗಳು, ಅವುಗಳು ಸಹ ಈ ಮಿಶ್ರ ಸ್ಥಿತಿಯ ಒಂದು ಆಕರ್ಷಕ ಉಪುತ್ಪನ್ನ. ನೀವು ಎಚ್ಚರವಾಗುತ್ತೀರಿ, ಆದರೆ ಏನೋ ವಿಚಿತ್ರವಾಗಿ ಅನಿಸುತ್ತದೆ. ನೀವು ಚಲಿಸಲು ಪ್ರಯತ್ನಿಸುತ್ತೀರಿ, ಏನೂ ಆಗುವುದಿಲ್ಲ. ನಂತರ ಒಂದು ನೆರಳಿನ ಆಕೃತಿ ನಿಮ್ಮ ದೃಷ್ಟಿಯ ಅಂಚಿನಲ್ಲಿರುತ್ತದೆ. ಒಂದು ಅಸಾಮಾನ್ಯ ಉಪಸ್ಥಿತಿ ನಿಮ್ಮ ಮೇಲೆ ಆವರಿಸುತ್ತದೆ. ಇದು ಒಂದು ಒಳನುಸುಳುವವರ ಭ್ರಮೆ. ಕನಸಿನ ಚಿತ್ರಗಳು ಮತ್ತು ವಾಸ್ತವವು ಒಂದಾಗುವ ಸ್ಥಿತಿಯಲ್ಲಿ ನಿಮ್ಮ ಮೆದುಳು ಭಯವನ್ನು ಅರ್ಥೈಸುವ ಒಂದು ವಿಧಾನ. ನಂತರ ತೂಕ ಬರುತ್ತದೆ. ನಿಮ್ಮ ಎದೆಯ ಮೇಲೆ ಒಂದು ಕುಸಿಯುವ ಒತ್ತಡ, ಇದರಿಂದ ಉಸಿರಾಡಲು ಕಷ್ಟವಾಗುತ್ತದೆ. ಏನೋ ನಿಮ್ಮನ್ನು ಕೆಳಗೆ ಹಿಡಿದಿಟ್ಟಂತೆ ಅನಿಸುತ್ತದೆ. ಆದರೆ ವಾಸ್ತವದಲ್ಲಿ ಈ ಇನ್ಕ್ಯೂಬಸ್ ಸೆನ್ಸೇಷನ್ REM ನಿದ್ದೆಯಲ್ಲಿ ಆಳವಿಲ್ಲದ ಉಸಿರಾಟ ಮತ್ತು ನಿಮ್ಮ ಮೆದುಳು ನಿಮ್ಮ ದೇಹದ ಸ್ವಂತ ತೂಕವನ್ನು ಬಾಹ್ಯ ಶಕ್ತಿಯಾಗಿ ತಪ್ಪಾಗಿ ಗ್ರಹಿಸುವುದರಿಂದ ಉಂಟಾಗುತ್ತದೆ. ಮತ್ತು ಇದ್ದಕ್ಕಿದ್ದಂತೆ ನೀವು ತೇಲುತ್ತಿದ್ದೀರಿ, ಬೀಳುತ್ತಿದ್ದೀರಿ, ನಿಮ್ಮ ದೇಹದಿಂದ ಹೊರಗೆ ಚಲಿಸುತ್ತಿದ್ದೀರಿ. ಈ ದೇಹದಿಂದ ಹೊರಗಿನ ಅನುಭವ ಅತಿಮಾನುಷವಾದುದಲ್ಲ. ಬದಲಿಗೆ ನಿಮ್ಮ ಮೆದುಳು ನಿದ್ದೆ ಮತ್ತು ಎಚ್ಚರದ ನಡುವೆ ಸಿಕ್ಕಿಬಿದ್ದಿರುವಾಗ ಚಲನೆ ಮತ್ತು ಪ್ರಾದೇಶಿಕ ಅರಿವನ್ನು ಸಮನ್ವಯಗೊಳಿಸಲು ಹೋರಾಡುತ್ತಿದೆ. ನಿದ್ದೆ ಮತ್ತು ಎಚ್ಚರದ ನಡುವೆ ನೀವು ಸಿಕ್ಕಿಬಿದ್ದಾಗ ಒಂದು ಸ್ನಾಯುವನ್ನು ಸಹ ಚಲಿಸಲು ಸಾಧ್ಯವಾಗದ ಆ ಕ್ಷಣವು ನಂಬಲಾಗದಷ್ಟು ನಿಜ ಮತ್ತು ಭಯಾನಕವೆನಿಸಬಹುದು. ಆದರೆ ಅದು ಎಷ್ಟು ಭಯಾನಕವಾಗಿದ್ದರೂ ಈ ವಿದ್ಯಮಾನವು ಸಾಮಾನ್ಯವಾಗಿ ನಿರುಪದ್ರವವಾಗಿದೆ. ಆದಾಗ್ಯೂ ಕೆಲವು ವಿಷಯಗಳು ನಿಮಗೆ ಇದನ್ನು ಅನುಭವಿಸುವ ಸಾಧ್ಯತೆಯನ್ನು ಹೆಚ್ಚಿಸಬಹುದು. ಯೋಚಿಸಿ, ಅಸಮಂಜಸ ನಿದ್ದೆಯ ವೇಳಾಪಟ್ಟಿಗಳು, ಉದಾಹರಣೆಗೆ ಜೆಟ್ ಲ್ಯಾಗ್ ಅಥವಾ ರಾತ್ರಿಯ ಪಾಳಿಯಲ್ಲಿ ಕೆಲಸ ಮಾಡುವಂತಹವು, ನಿಮ್ಮ ದೇಹವನ್ನು ನಿಜವಾಗಿಯೂ ಕದಲಿಸಬಹುದು. ಮತ್ತು ಸಹಜವಾಗಿ ಸಾಕಷ್ಟು ನಿದ್ದೆ ಮಾಡದಿರುವುದು, ಎ ಕ್ಲಾಸಿಕ್ ನಿದ್ದೆಯ ಕೊರತೆ ಒಂದು ದೊಡ್ಡ ಅಂಶವಾಗಿದೆ. ಹೆಚ್ಚಿನ ಒತ್ತಡ ಮತ್ತು ಆತಂಕ ಕೂಡ ಒಂದು ಪಾತ್ರವನ್ನು ವಹಿಸಬಹುದು. ನಿಮ್ಮ ದೇಹ ವಿಶ್ರಾಂತಿ ಪಡೆಯಲು ಪ್ರಯತ್ನಿಸುತ್ತಿದ್ದರೂ ನಿಮ್ಮ ಮನಸ್ಸು ವೇಗವಾಗಿ ಓಡುವಂತೆ ಮಾಡುತ್ತದೆ. ನೀವು ಮಲಗುವ ವಿಧಾನವು, ಉದಾಹರಣೆಗೆ ನಿಮ್ಮ ಬೆನ್ನಿನ ಮೇಲೆ ಮಲಗುವುದು, ಕೆಲವೊಮ್ಮೆ ನೀವು ಈ ಕಂತುಗಳಿಗೆ ಹೆಚ್ಚು ಒಳಗಾಗುವಂತೆ ಮಾಡಬಹುದು. ಮತ್ತು ಕೆಲವು ಸಂದರ್ಭಗಳಲ್ಲಿ ಇದು ನಾರ್ಕೋಲೆಪ್ಸಿಯಂತಹ ಇತರ ನಿದ್ದೆಯ ಅಸ್ವಸ್ಥತೆಗಳಿಗೆ ಸಹ ಸಂಬಂಧಿಸಿರಬಹುದು ಅಥವಾ ನಿಮ್ಮ ಕುಟುಂಬದಲ್ಲಿಯೇ ಇರಬಹುದು. ಹಾಗಾಗಿ ಮುಂದಿನ ಬಾರಿ ನೀವು ನಿದ್ದೆ ಪಾರ್ಶ್ವವಾಯುವನ್ನು ಅನುಭವಿಸಿದಾಗ ನೆನಪಿಡಿ, ಅದು ಭೂತವಲ್ಲ, ಅದು ರಾಕ್ಷಸವಲ್ಲ, ಅದು ನಿಮ್ಮ ಅದ್ಭುತ ಮೆದುಳು ನಿಮ್ಮ ಕನಸಿನ ಲೋಕ ಮತ್ತು ಜಾಗೃತ ಸ್ಥಿತಿಯ ನಡುವೆ ಒಂದು ಸಣ್ಣ ತಾತ್ಕಾಲಿಕ ಅಡಚಣೆಯನ್ನು ಅನುಭವಿಸುತ್ತಿದೆ. ಅದು ಖಂಡಿತವಾಗಿಯೂ ಅಹಿತಕರವಾಗಿದ್ದರೂ ಅದರ ಹಿಂದಿನ ವಿಜ್ಞಾನವನ್ನು ಅರ್ಥಮಾಡಿಕೊಳ್ಳುವುದು ಈ ಅನುಭವದ ರಹಸ್ಯವನ್ನು ಬಯಲು ಮಾಡಲು ಮತ್ತು ಅದನ್ನು ಸ್ವಲ್ಪ ಕಡಿಮೆ ಭಯಾನಕವಾಗಿಸಲು ಸಹಾಯ ಮಾಡುತ್ತದೆ. ನೀವು ನಿದ್ದೆ ಪಾರ್ಶ್ವವಾಯು ಅನುಭವಿಸಿದ್ದೀರಾ? ನಿಮ್ಮ ಕತೆಗಳನ್ನು ಕೆಳಗೆ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ ಮತ್ತು ಈ ವಿಡಿಯೋ ನಿಮಗೆ ಸಹಾಯಕವಾಗಿದ್ದರೆ ಇನ್ನಷ್ಟು ಆಕರ್ಷಕ ಒಳನೋಟಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಬಾರಿ ಸಿಗೋಣ.